ನಮಸ್ಕಾರ ಎಲ್ರಿಗೂ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡಿ. ಬನ್ನಿ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಭೂಮಿಕಾ ಮತ್ತು ಅಜಿತ್, ಸಂಗೀತ ಅವರು ದೇವಸ್ಥಾನಕ್ಕೆ ಅಂತ ಹೋಗಿರ್ತಾರೆ. ಪೂಜೆನೆಲ್ಲ ಮಾಡಿಸ್ಕೊಂಡು ಬಂದು ಸಂಗೀತ ಅವರು ಕೂತಿರುವಾಗ, ನಂಗಂತೂ ತುಂಬಾನೇ ಖುಷಿ ಆಗ್ತಿದೆ ಕಣೋ, ನಿಮ್ಮಿಬ್ಬರನ್ನ ನೋಡಿದ್ರೆ ಶಿವ ಪಾರ್ವತಿಯನ್ನ ನೋಡಿದಷ್ಟು ಖುಷಿ ಆಗತ್ತೆ ಅಂತ ಹೇಳ್ತಾರೆ. ಅದು ಅಲ್ಲದೆ ಭೂಮಿಕಾದು ಎಷ್ಟು ಒಳ್ಳೆ ಮನಸ್ಸು, ನಿಮ್ಮ ಜೋಡಿ ಮೇಲೆ ಯಾರ ಕಣ್ಣು ಬೀಳದೆ ಇರಲಿ, ಹೀಗೆ ಖುಷಿ ಖುಷಿಯಾಗಿರಿ ಅಂತ ಸಂಗೀತ ಅವರು ಹೇಳ್ತಾರೆ. ಅಮ್ಮ, ನೀನೇನು ಟೆನ್ಷನ್ ತಗೋಬೇಡ, ಎಲ್ಲ ನೀನು ಅನ್ಕೊಂಡಂಗೆ ಆಗತ್ತೆ, ನೀನೇನು ಟೆನ್ಷನ್ ತಗೋಬೇಡ ಅಂತ ಅಜಿತ್ ಹೇಳ್ತಾರೆ. ಈ ಮಾತನ್ನು ಕೇಳಿರೋ ಸಂಗೀತ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಇದನ್ನ ಕೇಳಿದ ಭೂಮಿಕಾ ಮನ್ಸು ಖುಷಿನೂ ಪಡ್ತಾರೆ. ಹಾಗೆ ಅಯ್ಯೋ, ಇದೆಲ್ಲ ನಮ್ದು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಅತ್ತೆ ಗೊತ್ತಾದ್ರೆ ಎಷ್ಟು ನಂಬ್ಕೊಳ್ತಾರೆ ಅಂತ ಯೋಚನೆ ಮಾಡ್ತಿರ್ತಾಳೆ. ಛೇ, ನಾನು ಹೋಗುವಾಗ ಈ ವಿಚಾರ ಗೊತ್ತಾಗೇ ಆಗತ್ತೆ, ಹೆಂಗಪ್ಪ ಈ ಸಿಚುವೇಶನ್ ಮ್ಯಾನೇಜ್ ಮಾಡ್ತಾರೆ ಅಂತ ಅಂದ್ಕೊಳ್ತಾಳೆ. ಆಮೇಲೆ ಇಲ್ಲಿ ಅಜಿತ್, ಅಮ್ಮ ಮನೆಗೆ ಹೋಗೋಣ, ಲೇಟ್ ಆಯಿತು ಅಂತ ಹೇಳ್ತಾನೆ. ಆಗ ಎಲ್ಲರೂ ದೇವಸ್ಥಾನದಿಂದ ಮನೆಗೆ ಬರ್ತಾರೆ. ಮನೆಗೆ ಬಂದಾಗಲೇ ಭೂಮಿಗೆ ತುಂಬಾನೇ ಸೀನು ಬರ್ತಿರತ್ತೆ. ಈ ಸಾಹೇಬ್ರೆ ಯಾಕೆ ಅಂತಾನೆ ಗೊತ್ತಿಲ್ಲ, ತುಂಬಾನೇ ಸೀನ್ ಬರ್ತಿದೆ, ತುಂಬಾನೇ ನಗಡಿ ಅನಿಸ್ತಿದೆ ಅಂತ ಭೂಮಿಕಾ ಹೇಳಿದಾಗ, ಆಗ ಅಜಿತ್ ಸಡನ್ ಆಗಿ ಯಾಕೆ ಹೇಗಾಯ್ತು ನಿಂಗೆ ಅಂತ ಕೇಳಿದಾಗ, ಯಾಕೋ ಗೊತ್ತಿಲ್ಲ ಸಾಹೇಬ್ರೆ, ಸಡನ್ ಆಗಿ ತುಂಬಾನೇ ಸೀನ್ ಬರ್ತಿದೆ, ತಲೆ ಭಾರ ಅಂತ ಅನಿಸ್ತಾ ಇದೆ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಅವ್ರಿಗೆ ಸರಿ ಇರು ಬಂದೆ ಅಂತ ಹೇಳ್ಬಿಟ್ಟು ಸೀದಾ ಕಿಚನ್ಗೆ ಬರ್ತಾರೆ. ಕಿಚನ್ಗೆ ಬಂದ್ಬಿಟ್ಟು ಬಿಸಿನೀರ ಕಾಯಿಸ್ಬೇಕು ಅಂತ ಈ ಪಾತ್ರೆನ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲೇ ಸಂಗೀತ ಅವರು ಬಂದು, ಯಾಕೋ ಅಜಿತ ಏನು ಹುಡುಕ್ತಾ ಇದೀಯಾ, ಏನ್ ಬೇಕಾಗಿತ್ತು ಅಂತ ಕೇಳಿದಾಗ, ಅಮ್ಮ ಬಿಸಿನೀರು ಬೇಕಾಗಿತ್ತು, ಯಾಕೋ ಭೂಮಿಗೆ ದೇವಸ್ಥಾನದಿಂದ ಬಂದಾಗಿಂದ ತುಂಬಾನೇ ಸೀನ್ ಬರ್ತಿದೆ ಅಂತೆ, ತಲೆನೋವು ಭಾರ ಆಗಿದೆಯಂತೆ ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ ಮಗ್ನೆ, ಹೆಂಡತಿ ಮೇಲೆ ಎಷ್ಟೊಂದು ಪ್ರೀತಿ ಇದೆ, ಎಷ್ಟೊಂದು ಕಾಳಜಿ ಇದೆ, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು, ಸರಿ ಇರು ನಾನೇ ಬಿಸಿ ಮಾಡ್ಕೊಡ್ತೀನಿ ಅಂತ ಸಂಗೀತ ಅಂತಾರೆ. ಇಲ್ಲ ಅಮ್ಮ ನಾನೇ ಮಾಡ್ಕೋತೀನಿ ಅಂತ ಬಿಸಿ ನೀರನ್ನ ಬಿಸಿ ತಣ್ಣೀರನ್ನ ಬಿಸಿ ಮಾಡಿಕೊಂಡು ಆ ನೀರನ್ನ ಭೂಮಿ ಇರೋ ರೂಮ್ಗೆ ತಗೊಂಡ್ ಬರ್ತಾರೆ ಅಜಿತ್. ಆಗ ಬಿಸಿನೀರನ್ನ ತಗೊಂಡೋಗ್ತಾ ತಗೊಂಡು ಹೋಗಿದ್ದನ್ನ ಅಪೇಕ್ಷಾ ನೋಡಿರ್ತಾಳೆ. ಛೇ, ಹೆಂಡತಿಗೋಸ್ಕರ ಬಿಸಿನೀರನ್ನ ತಗೊಂಡು ಹೋಗ್ತಿದ್ದಾನಲ್ಲ, ಅದು ಅವನೇ ಬಿಸಿ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾನಲ್ಲ, ಹ್ಮ್ ನಮ್ಮ ಎಷ್ಟು ಹೊಟ್ಟೆ ಉರಿಸ್ತಾನೆ.
ಮೊದಲೆಲ್ಲ ಮನೆಯವ್ರಿಗೆ ಏನಾದರೂ ಬೇಕಾ ಏನು ಬೇಡವಾ ಅಂತ ವಿಚಾರಿಸ್ತಾ ಇರಲಿಲ್ಲ ಅಂತ ದುರ್ಗುಟ್ಕೊಂಡು ನೋಡ್ಕೊಂಡು ಕೋಪ ಮಾಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಸಂಗೀತ ಬಂದು, ಯಾಕೆ ಅವ್ರ ಮೇಲೆ ಈ ಥರ ಕೋಪ ಮಾಡ್ಕೋತೀಯ? ಗಂಡ ಹೆಂಡತಿಯವರು ಇದೇ ರೀತಿ ಇರಬೇಕು. ಅವ್ನು ಹೆಂಡತಿಗೆ ಬಿಸಿನೀರನ್ನ ತಗೊಂಡೋದ್ರೆ ನಿನ್ಗೇನು ತೊಂದರೆ? ಯಾಕೆ ಹೊಟ್ಟೆ ಕಿಚ್ಚು ನೀನು ಹೀಗೆಲ್ಲ ಅಂತ ಸಂಗೀತ ಹೇಳ್ತಾರೆ. ಇದೇ ರೀತಿ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡು, ಅದನ್ನ ಬಿಟ್ಟು ಕೆಟ್ಟ ಕೆಟ್ಟದಾಗಿ ಮನ್ಸಲ್ಲಿ ಅಂದ್ಕೋಬೇಡ ಅಂತ ಸಂಗೀತ ಅವರು ಹೇಳ್ತಾರೆ. ಅಮ್ಮನ ಮಾತೆಲ್ಲ ಕೇಳಿಸ್ಕೊಂಡ ಅಪೇಕ್ಷಾ ತುಂಬಾನೇ ಕೋಪ ಬರುತ್ತೆ ಅವಳಿಗೆ. ಅದಾದ್ಮೇಲೆ ಸಂಗೀತ ಅವರು, ನನ್ನ ಮಗನಿಗೂ ನನ್ನ ಸೊಸೆಗೂ ತುಂಬಾನೇ ದೃಷ್ಟಿ ಬಿದ್ಬಿಟ್ಟಿದೆ, ದೃಷ್ಟಿ ತೆಗಿಬೇಕು ಅಂತ ಹೇಳ್ತಾರೆ. ಇದಾದ್ಮೇಲೆ ಇಲ್ಲಿ ದೇವಯಾನಿ ಮತ್ತೆ ಅಶ್ವಿನಿ ಹೇಗಾದ್ರೂ ರಾಣಾ ಅವ್ರನ್ನ ಬೀಳ್ಕೊಟ್ಟು ಆಚೆ ಕಡೆ ಕರ್ಕೊಂಬರ್ಬೇಕು, ಇಲ್ಲಾಂದ್ರೆ ನಾವು ಸಿಗಾಕೊಂಡ್ ಬಿಡ್ತೀವಿ ಅಂತ ಟೆನ್ಷನ್ ಇಂದ ಮಾತಾಡ್ಕೋತಾ ಇರ್ತಾರೆ. ಆಗ ಅಶ್ವಿನ್, ಮೊದಲು ಸಾಕ್ಷಿ ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕು, ಇಲ್ಲಾಂದ್ರೆ ಅವಳು ಸಹ ಅರೆಸ್ಟ್ ಆಗ್ಬಿಡ್ತಾಳೆ. ಮೊದಲು ನಾವು ರಾಣಾ ಅವ್ರಿಗೆ ಬೀಳ್ಕೊಟ್ಟು ಅವ್ರನ್ನ ಆಚೆಗಡೆ ಕರ್ಕೊಂಡ್ ಬರ್ಲೇಬೇಕು, ಇಲ್ಲಾಂದ್ರೆ ಪಕ್ಕಾ ಸಿಗಾಕೊಂಡ್ ಬಿಡ್ತೀವಿ ಅಂತ ಅಶ್ವಿನಿ ದೇವಯಾನಿ ಅವ್ರಿಗೆ ಹೇಳ್ತಾ ಇರ್ತಾಳೆ. ಹಾ, ಅದೇ ಹೇಗ್ ಸಾಧ್ಯ ಅಂತ, ನಾನು ಅಥವಾ ನೀನು ಏನಾದ್ರೂ ಬೇಲ್ ಕೊಟ್ಟು ರಾಣಾ ಅವ್ರನ್ನ ಆಚೆ ಕಡೆ ಕರ್ಕೊಂಡ್ಬಂದ್ರೆ ಅಜಿತ್ಗೆ ಡೌಟ್ ಬರೋ ಪಕ್ಕ, ಆಮೇಲೆ ನಾವು ಸಿಗಾಕೊಳ್ಳೋದು ಪಕ್ಕಾನೇ ಇದೆ, ಏನ್ ಮಾಡೋದು ಅಂತ ಟೆನ್ಷನ್ ಆಗಿರ್ತಾಳೆ ದೇವಯಾನಿ. ಅಷ್ಟೊತ್ತಿಗೆ ಅಜಿತ್ ಬಿಸಿನೀರನ್ನ ತಗೊಂಡು ಭೂಮಿ ಇರೋ ರೂಮ್ಗೆ ಬರ್ತಾನೆ. ಭೂಮಿ, ಬಿಸಿನೀರನ್ನ ತಗೋ, ಇದ್ರ ಶಾಖನ ತಗೊಂಡ್ರೆ ತಲೆ ಭಾರ ಎಲ್ಲ ಹೋಗುತ್ತೆ, ಸೀನ್ ಕೂಡ ಹೋಗುತ್ತೆ ಅಂತ ಹೇಳ್ತಾನೆ. ಆಗ ಭೂಮಿ, ನೀ ಯಜಮಾನ್ರೆ ಸಾಹೇಬ್ರೆ ನೀವು ತಗೊಬಂದ್ರ ಬಿಸಿನೀರ್ನ ಅಂತ ಕೇಳ್ತಾಳೆ. ಆಗ ಅಜಿತ್, ಹೌದು, ತಪ್ಪೇನಿದೆ, ನಾನ್ ಕಷ್ಟದಲ್ಲಿದ್ದಾಗ ನೀ ಹೆಲ್ಪ್ ಮಾಡಿದ್ವಾ, ಹಾಗೆ ನೀನ್ ಇವಾಗ ನಿನ್ಗೂ ಇವಾಗ ಶೀತ ತಲೆ ಭಾರ ಆಗಿದೆಯಲ್ಲ, ಹಾಗಾಗಿ ನಾನೇ ತಗೊಬಂದೆ, ಇವಾಗ ಶಾಖ ಎಲ್ಲ ತಗೋ, ತಲೆ ಭಾರ ಹೋಗುತ್ತೆ, ನೆಗಡಿನೂ ಹೋಗುತ್ತೆ, ಸಿನ್ಸ್ ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಸರಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಆಗ ಅಜಿತ್ ಆ ಬೆಡ್ಶೀಟ್ನ ಎರಡು ಫೋಲ್ಡ್ ಮಾಡಿ ಹಾಕ್ತಾರೆ. ಆಗ ಅಷ್ಟೊತ್ತಿಗೆ ಅಜಿತ್ ಸಹ ಬೆಡ್ಶೀಟ್ ಒಳಗಡೆ ಹೋದಾಗ, ಏನಿದು ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ನೀವ್ ಯಾಕೆ ಒಳಗ್ ಬಂದು, ನಿಮ್ಗೂ ಶೀತ ಆಗಿದೆಯಾ ಅಂತ ಕೇಳಿದಾಗ, ಹಾ ಭೂಮಿ, ನಂಗೂ ಶೀತ ಆಗ್ಬಿಟ್ಟೆ, ಅಂದ್ರೆ ನಿಂಗಾಗಿರೋ ಶೀತ ಅಲ್ಲ, ಈ ಶೀತನೇ ಬೇರೆ ಅಂತ ಅಜಿತ್ ತುಂಬಾನೇ ರೊಮ್ಯಾಂಟಿಕ್ ಆಗಿ ಹೇಳ್ತಾ ಇರ್ತಾನೆ. ಏನ್ ಮಾತಾಡ್ತಿದ್ದೀರಾ ಸಾಹೇಬ್ರೆ, ಶೀತದಲ್ಲೂ ವೆರೈಟೀಸ್ ಇರುತ್ತಾ ಅಂತ ಭೂಮಿ ಕೇಳಿದಾಗ, ಹೌದು ಭೂಮಿ, ನಂಗೆ ಪ್ರೀತಿ ಅನ್ನೋ ಶೀತ ಆಗಿದೆ ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡಿರೋ ಭೂಮಿ ನ ತುಂಬಾನೇ ನಗ್ತಾ, ಅಯ್ಯೋ ಏನ್ ಮಾತಾಡ್ತಿದ್ದೀರಾ ಸಾಹೇಬ್ರೆ ಅಂತ ಹೇಳಿದಾಗ, ಹೌದು ಭೂಮಿ, ನಂಗೆ ನಿನ್ ಮೇಲೆ ಪ್ರೀತಿ ಅನ್ನೋ ಶೀತ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ.
ಆಗ ಅಜಿತ್ ಅವರು, ಇಲ್ಲ ಭೂಮಿ, ನಂಗೆ ಶೀತ ಆಗಿಲ್ಲ, ಆದ್ರೆ ನೀನು ಒಬ್ಳೆ ಹಬೆನ ತಗೋತಾ ಇದೆಯಲ್ಲ, ನಿಂಗೆ ಕಂಪ್ನಿ ಕೊಡ್ಲಿಕ್ಕೆ ಅಂತಾನೆ ಬಂದೆ ನಾನು ಅಂತ ಹೇಳ್ತಾನೆ. ಇದನ್ ಕೇಳಿದ ಭೂಮಿಕಾ ಮತ್ತೆ, ಸಾಹೇಬ್ರೆ ಇದ್ದಷ್ಟಕ್ಕೆ ನೀವು ತುಂಬಾನೇ ಚೇಂಜ್ ಆಗ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ ಅಜಿತ್, ಪ್ರೀತಿಲ್ ಬಿದ್ಮೇಲೆ ಈ ಥರ ಚೇಂಜಸ್ ಆಗೋದು ಸಹಜನೇ ಅಲ್ವಾ ಅಂತ ಅಜಿತ್ ಹೇಳ್ತಾನೆ. ಇದನ್ ಕೇಳ್ತಿರೋ ಭೂಮಿಗೆ ಮನ್ಸಲ್ಲಿ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಅಜಿತ್ ಮೇಲೆ ಭೂಮಿಗೂ ಅಷ್ಟೇ ಪ್ರೀತಿ ಇರುತ್ತೆ, ಅದನ್ನ ಹೇಳ್ಕೊಳ್ಳೋಕೆ ಆಗ್ತಾನೆ ಇರಲ್ಲ. ಅಜಿತ್ಗೂ ತುಂಬಾ ಪ್ರೀತಿ ಇರುತ್ತೆ, ಬಟ್ ಹೇಳ್ಕೊಳ್ಳೋಕೆ ಆಗ್ತಿರಲ್ಲ. ಅಷ್ಟೊತ್ತಿಗೆ ಇವರು ಗುಸುಗುಸು ಅಂತ ಮಾತಾಡ್ತಿರೋದನ್ನ ಕೇಳಿ ಅಜ್ಜಿ ಬರ್ತಾರೆ. ಏನ್ ನಡೀತಾ ಇದೆ ಇಲ್ಲಿ ಅಂತ ಅಜ್ಜಿ ಕೇಳ್ತಾರೆ. ಅಯ್ಯೋ ಸಾಹೇಬ್ರೆ, ಅಜ್ಜಿ ಬಂದ್ಬಿಟ್ರು ಅಂತ ಗಾಬರಿಯಿಂದ ಹೇಳಿದಾಗ, ಅಯ್ಯೋ ಅಜ್ಜಿ ಅಷ್ಟೇ ತಾನೇ ಅಂತ ಇಬ್ರು ಮುಖ ಮುಖ ನೋಡ್ಕೊಳ್ತಾ ಇರ್ತಾರೆ. ಹೀಗೆ ಮುಖ ಮುಖ ನೋಡ್ತಾ ಇಬ್ರು ಪ್ರೀತಿನೂ ಸಹ ಅವನು ಇವಳಿಗೆ ಹೇಳಲ್ಲ, ಇವಳು ಅವನಿಗೆ ಹೇಳಲ್ಲ. ಇದೇ ರೀತಿ ಏನಾಗುತ್ತೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಅಜಿತ್ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರಾ ಅಥವಾ ಇಲ್ವಾ ಅನ್ನೋದನ್ನ ನಾವು ನೋಡೋಣ. ಅಲ್ಲಿವರೆಗೂ ಬೈ, ಟೇಕ್ ಕೇರ್, ನಮಸ್ಕಾರ.